ಹಾಯ್ ಎಲ್ಲರಿಗೂ ನಮಸ್ತೆ, ಕಾರುಣ್ಯ ಜ್ಯುವೆಲರಿಗೆ ಸ್ವಾಗತ. ನೆಕ್ಲೆಸ್ ಇದು ಬಂದು 1 ಗ್ರಾಮ್ ಗೋಲ್ಡ್ ಅಂತಾರಲ್ಲ ಆ ಥರ ಇದು ನೋಡಿರಿ, ಈ ಥರ ಐತೆ ಡಿಸೈನು. ಇಯರಿಂಗ್ಸು ಬಂದತ್ತೆ ಅದಕ್ಕೆ, ಗೋಲ್ಡ್ ಇದು ಬಂದತ್ತೆ ಬೀಡ್ಸು, ಗ್ರೀನ್ ಕಲರ್ ಬೀಡ್ಸ್ ಬಂದತ್ತೆ. ಪ್ರೈಸ್ 500 ರೂಪಾಯಿ ಆಗುತ್ತೆ ಮತ್ತು ಫ್ರೀ ಶಿಪ್ಪಿಂಗ್ ಬರುತ್ತೆ ಇದು. ನೋಡಿ, ಯಾರಿಗಾದ್ರೂ ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿರಿ. ಇದು ಚೋಕರು, ಗೋಲ್ಡ್ ಬೀಡ್ಸ್ ಬಂದೈತೆ, ಮಧ್ಯದಲ್ಲಿ ಪಿಂಕ್ ಕಲರ್ ಸ್ಟೋನ್ ಬಂದೈತೆ. ನೋಡಿ, ತುಂಬ ಚೆನ್ನಾಗೈತೆ ಇದು. ಇದು 300 ರೂಪಾಯಿ ಆಗುತ್ತೆ ಪ್ರೈಸು. ಅದಕ್ಕೆ ಇಯರಿಂಗ್ಸು ಬಂದತ್ತೆ. ಇದು ಏಡಿ ಸ್ಟೋನ್ ಪೆಂಡೆಂಟು, ನವಿಲ್ ಥರ ಡಿಸೈನ್ ಬಂದತೆ. ಮತ್ತು ವೈಟ್ ಕಲರು ಪರ್ಲ್ ಕೊಟ್ಟಿದ್ದಾರೆ, 4 ಕಡೆ ಪರ್ಲ್ ಕೊಟ್ಟಿದ್ದಾರೆ. ಇದ್ರ ಪ್ರೈಸ್ 500 ರೂಪಾಯಿ ಆಗುತ್ತೆ. ಇದು ಪರ್ಲ್ ಚೈನು, ಲಕ್ಷ್ಮಿ ಪೆಂಡೆಂಟ್ ಬಂದಿದೆ. ಲೆಂತ್ ಬಂದು 28 ಇಂಚಿದೆ. ನೋಡಿ, ಯಾರಿಗಾದ್ರೂ ಇಷ್ಟ ಆದರೆ ಇದೇ ಥರ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ಪರ್ಲ್ ಬಂದು ಕ್ವಾಲಿಟಿ ಪರ್ಲ್ ಇದು. ಹಿಂದೆಗಡೆ ಚೈನ್ ಕೊಟ್ಟಿದ್ದಾರೆ ನೋಡಿರಿ, ತುಂಬ ಚೆನ್ನಾಗೈತೆ. ಲಕ್ಷ್ಮಿ ಪೆಂಡೆಂಟ್ ಬಂದಿದೆ. ಇದು 800 ರೂಪಾಯಿ ಆಗುತ್ತೆ ಪ್ರೈಸ್ ಇದು. ವಾಲೆ ಜುಮ್ಕಿ ತುಂಬ ಚೆನ್ನಾಗೈತೆ ಇದು. ಏಡಿ ಸ್ಟೋನ್ ಇಯರಿಂಗ್ಸ್ ಇದು. ನೋಡಿರಿ, ಜುಮ್ಕಿ ತುಂಬ ಚೆನ್ನಾಗಿದೆ. ಇದು ಪ್ರೈಸ್ 300 ರೂಪಾಯಿ ಆಗುತ್ತೆ ಮತ್ತು ಫ್ರೀ ಶಿಪ್ಪಿಂಗ್ ಇರುತ್ತೆ. ಇದು ಅಷ್ಟೇ ಜುಮ್ಕಿ ತುಂಬ ಚೆನ್ನಾಗಿದೆ. ಇದರಲ್ಲಿ 4 ಕಲರ್ಸ್ ಐತೆ, ವೈಟು, ಗ್ರೀನು ಮತ್ತು ಪಿಂಕು ಮತ್ತು ಮೆರೂನ್ ಐತೆ. ಪ್ರೈಸ್ 250 ರೂಪಾಯಿ ಆಗುತ್ತೆ. ನೋಡಿ, ತುಂಬ ಚೆನ್ನಾಗಿದೆ ಮತ್ತು ಫ್ರೀ ಶಿಪ್ಪಿಂಗ್ ಇರುತ್ತೆ, 250 ರೂಪಾಯಿ. ಹಿಂದೆಗಡೆ ಎಲ್ಲದಕ್ಕೂ ಸ್ಕ್ರೂ ಬ್ಯಾಕ್ ಕೊಟ್ಟಿದ್ದಾರೆ. ಬೇಗ ಬುಕ್.